Hello friends, welcome back to my channel Roopa Praveen vlog. ಹೆಂಗದಿರ ಎಲ್ಲರೂ? ಸಾರಿ, ರೂಪಾ ಪ್ರವೀಣ್ ಅಲ್ಲ, ಸಂಕೇಶ್ವರಿ ರೂಪಾ ಅಂತ ಮಾಡಿದ್ದೇನೆ. ಇದನ್ನ ನನಗೂ ನೆನಪು ನೆನಪಾಗವಲ್ತು ಹೇಳಾಕ. ಪ್ಲೀಸ್ ಎಲ್ಲರೂ ಸಂಕೇಶ್ವರಿ ರೂಪಾ ಅಂತ ಐತಿ, ಆ ಚಾನಲ್ ಸರ್ಚ್ ಮಾಡ್ರೆ ಬರ್ತೈತೆ ನಂದು ಯೂಟ್ಯೂಬ್ ಚಾನಲ್. ಅದನ್ನ ಹೇಳ್ಬೇಕಂದೀನಿ, ಭಾಳ ದಿವಸ ಆಗಿಲ್ಲ. ಇವತ್ತಿಂದ ಕಲರ ಪಿಕಾಕ್ ಗ್ರೀನ ಸೀರೆ ಉಟ್ಕೊಂಡೇನಿ, ಸಿಂಪಲ್ ಉಟ್ಕೊಂಡೇನಿ. ವರ್ಕರು ಮಾಡಿದ್ರೆ ನಂಗೆ ಡೈಲಿ ಮನ್ಯಾಗ ಉಟ್ಕೊಳಕ್ಕೆ ಭಾಳ ಹೊತ್ತಾಗೋದಿಲ್ಲ ಅಂತೇಳಿ, ಮತ್ತು ಸ್ವಲ್ಪ ಅಡುಗೆ ಮಾಡೋದು ಅಂತೇಳಿ ಇದನ್ನ ಉಟ್ಕೊಂಡೇನಿ. ಮತ್ತು ನೀವೆಲ್ಲ ಹೆಂಗದೀರಿ, ಆರಾಮದೀರಿ ಅನ್ಕೋತೇನಿ. ನಂದು ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ, ಹೊಸ್ದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಮತ್ತು ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ಇವತ್ತು ಹೆಸರು ಬೇಳೆ ಪಾಯಸ ಮಾಡತ್ತೀನಿ. ಕುದಿಸಿಟ್ಟೆ ಹೋಗೀನಿ ಅದು ಬಡಿನಾಗ. ಇವತ್ತು ಕೊಬ್ಬರಿ ನೈವೇದ್ಯ ಐತಿ, ಎಂಟನೇ ದಿವಸ. ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಲ್ಲ ಒಡೆದು ಇಟ್ಕೊಂಡಿದ್ದೀನಿ ಮೊದಲ. ಈಗ ನಾವು ಒಂಬತ್ತು ದಿವ್ಸ ನವರಾತ್ರಿನಾಗ ತೆಂಗಿನಕಾಯಿ ಒಡೆಯಂಗಿಲ್ಲ, ಗಂಟೆ ಬಾರ್ಸಂಗಿಲ್ಲ, ಮತ್ತು ಸೌಂಡ್ ಜೋರು ಮಾಡಂಗಿಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಕೊಬ್ಬರಿ ಯಾರು ಮೊದಲು ಒಡ್ಕೊಂಡು ಇಟ್ಕೊಂಡಿದ್ನಿ. ಈಗ ಇದನ್ನ ಒಡೆದಿದ್ದು ಸ್ವಲ್ಪ ಕೊಬ್ಬರಿ ಸಣ್ಣ ಕಟ್ ಮಾಡಿ ಹಾಕಿ ದೇವಿಗೆ ನೈವೇದ್ಯ ಮಾಡ್ತೇನೆ. ಈ ಬ್ಲೌಸ ಬೇರೆ ಐತದ ಸೀರೆ ಹಂಗೆ ನನ್ನ ಫ್ರೆಂಡಿದ ಮೊನ್ನೆ ಉಡಿ ತುಂಬನೇ ಕೊಟ್ಟಿದ್ರೆ, ಇದಕ್ಕೆ ಸ್ವಲ್ಪ ಸೀರೆ ಬ್ಲೌಸ ಭಾಳ ರಫ್ ಇತ್ತು, ಹಾಗಾಗಿ ಅದನ್ನ ಯೂಸ್ ಮಾಡಲಿಲ್ಲ. ಇದನ್ನ ಬೇರೆ ಹಾಕ್ಕೊಂಡೇನಿ, ಮಿಸ್ ಮ್ಯಾಚ್ ಮಾಡಿ. ಚಲೋ ಅನ್ಸತೈತೆ ಕಮೆಂಟ್ ಮೂಲಕ ತಿಳಿಸ್ರಿ. ಟೀನು ಮಾಡ್ತಾನೆ ನೋಡಿ ಒಂದು. ನಮ್ದು ಎನರ್ಜಿ ಬೂಸ್ಟಿಂಗ್, ಟೀ ಅಂದ್ರೆ ಎನರ್ಜಿ ಬೂಸ್ಟಿಂಗ್ ನಮ್ದು. ನಾ ಈಗ ಬನ್ನಿ ಗಿಡಕ್ಕೆ ಹೋಗಿ ಬನ್ನಿ, ಅದನ್ನೊಂದು ದಿವಸ ಶೇರ್ ಮಾಡ್ಕೋಬೇಕು ಅನ್ಕೊಂಡೇನಿ, ನೋಡೋಣ. ನಾಳೆ ಯಾರು ಹೋದ್ರೆ ತೋರಿಸ್ತೇನೆ ನಿಮ್ಗೆ ಬನ್ನಿ ಗಿಡದ ಪೂಜೆದ. ಸ್ವಲ್ಪ ಹೆಸರುಬೇಳೆ ಒಳಗೆ ಕಡಲೆಬೇಳೆನೂ ಹಾಕ್ಕೊಂಡೇನಿ. ಹೆಸರುಬೇಳೆ ಕಡಲೆಬೇಳೆ ಸ್ವಲ್ಪ ಹುರಿದ, ತುಪ್ಪದಾಗ ಸ್ವಲ್ಪ ಹುರಿದ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ, ಆದ್ರೂ ನಾನು ನಾ ಮಾಡಿದ ರೆಸಿಪಿ ಹೇಳಿ ನಿಮ್ಗೆ. ಈಗ ಬೆಲ್ಲ ಹಾಕೊಂಡು ಎಲ್ಲ ಕುದಿಸ್ಕೊಂಡೇನಿ. ಈಗ ಕೊಬ್ಬರಿ ಕಟ್ ಮಾಡ್ಕೊಂಡು ಮತ್ತು ಕೊಬ್ಬರಿ ನಿವೇದ್ಯ ಐತಲ್ಲ, ಅದಕ್ಕೆ ಹೆಚ್ಚು ಕೊಬ್ಬರಿನ ಹಾಕಿ ಮಾಡೋದ. ಇದು ಹಂಗೆ ಸ್ವಲ್ಪ ಹಂಗೆ ಇದನ್ನ ಮಾಡೋಕೆ ಸ್ವಲ್ಪ ಬೇಗ ಎದ್ದಿರ್ತೇನೆ ಎಲ್ಲ ಕೆಲಸ ಮುಗಿಸ್ಕೊಳಕ್ಕೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಆದಂಗೆ ಆತ. ಇವತ್ತು ಕರ್ಚಿಕಾಯಿ ಒಂದು ಮಾಡ್ಕೋಬೇಕು ಅಂದ್ಕೊಂಡಿವಿ. ನೋಡೋಣ ಕರ್ಚಿಕಾಯಿ ಆಗ್ತೈತೋ ಇಲ್ಲೋ ಗೊತ್ತಿಲ್ಲ. ನವರಾತ್ರಿನಾಗ ಯಾರ್ಯಾರೆಲ್ಲ ದಾಂಡಿಯಾರು ಆಡಕ್ಕೆ ಹೋಗ್ತೀರಿ ಕಮೆಂಟ್ ಮೂಲಕ ತಿಳಿಸ್ರಿ. ನಾವಂತೂ ಯಾವಾಗೂ ಎಲ್ಲಿ ಹೋಗಿಲ್ಲ ಹೆಚ್ಚ. ದೊಡ್ಡ ದೊಡ್ಡದು ಕಟ್ ಮಾಡಿ ಹಾಕ್ತೇನೆ ಕೊಬ್ಬರಿ, ಅಂದ್ರೆ ಸ್ವಲ್ಪ ಬಾಯಾಗ ಬರ್ತೈತಲ್ಲ, ಚಲೋ ಅನಿಸ್ತೈತದ. ಕೊಬ್ಬರಿ ಪಾಯಸನ ಅನ್ಬೋದು ಇದಕ್ಕೆ. ತುರ್ದು ಹಾಕಿದ್ರೆ ಇನ್ನೂ ಚಲೋ ಆಗ್ತೈತೆ ಅನಿಸ್ತೈತಿ. ಬಟ್ ಇದು ಕಟ್ ಮಾಡಾಕತ್ತೀನಿ, ತಿನ್ನಕ್ಕೆ ಬರ್ತೈತೆ. ಇವತ್ತು ನವರಾತ್ರಿ, ಈಗ ನವರಾತ್ರಿ ದೇವಿದು ಇದನ್ನೇ ಐತಲ್ಲ, ಎಲ್ಲರೂ ಎಲ್ಲ ಹೆಣ್ಮಕ್ಳು ದೇವಿ ಹಂಗೆ. ಆದರೆ ಎಲ್ಲರೂ ತಮ್ಮ ತಮ್ಮ ಸ್ವತಂತ್ರ ತಾವು ಇದನ್ನು ಮಾಡ್ಕೊಂಡು ತಮಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ಕೆಲಸ ಮಾಡ್ಕೋಬೇಕಂತೇನೆ, ಇಂಡಿಪೆಂಡ್ ಹೆಚ್ಚಿರ್ಬೇಕಂತೇನೆ, ಡಿಪೆಂಡ್ ಆಗಿಡಬಾರ್ದು. ಮೊದಲೆಲ್ಲ ನಮ್ಗೆ ಹಾಗೆ ಅಪಾರ್ಚುನಿಟೀಸ್ ಇರ್ತಿಲ್ಲ, ಈಗೆಲ್ಲ ಭಾಳ ಐತಿ. ಹಾಕ್ಕೊಂಡೇನಿ ಕೊಬ್ಬರಿ, ಭಾಳಷ್ಟು ಕೊಬ್ಬರಿ ಹಾಕ್ಕೊಂಡು ಪಾಯಸ ಮಾಡ್ಕೊಂಡು.
ಈಗ ಒಂದು ಸ್ವಲ್ಪ ಅದ್ರೊಳಗೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ತುಪ್ಪದಾಗ ಕರೆದ ಹಾಕಿ ಪ್ರಸಾದ ನೈವೇದ್ಯ ಹಿಡಿಯೋದ ದೇವಿಗೆ. ಎಂಟನೇ ದಿವಸ ತೆಂಗಿನಕಾಯಿ ಹಿಡಿ ಹಿಡಿಬೇಕಂತಾರೆ, ತೆಂಗಿನಕಾಯಿ ಹಿಡಿಬಾರ್ದಂತ ಸ್ವಲ್ಪ ಸ ಕೊಬ್ಬರಿ ಎಲ್ಲ ಕಟ್ ಮಾಡಿ ಹಾಕೊಂಡಿದ್ನಿ. ಹಂಗೆ ತೆಂಗಿನಕಾಯಿ ಏನು ಹಿಡಿ ಹಿಡಿಯೋದಂತ ಹೇಳಿ ಹಾಗಾಗಿ ನಾ ಇದನ್ನ ಸ್ವೀಟ್ ಪಾಯಸ ಮಾಡ್ಕೊಂಡೀನಿ. ದಿನ ಒಂದೊಂದು ಥರ ಏನಾರು ಮಾಡ್ಕೊಂಡೆ ಇದ್ನಿ ಹೆಚ್ಚಾನೆಚ್ಚ. ಆಮೇಲೆ ಒಂಬತ್ತನೇ ದಿವಸ ಆ್ಯಕ್ಚುಲಿ ಆಯುಧ ಪೂಜೆ ಇರ್ತೈತೆ. ಈ ಸರ್ತಿ ಹತ್ತನೇ ದಿವಸ ಬಂದೈತಲ್ಲ, ಹತ್ತು ಹನ್ನೊಂದಕ್ಕೆ ಬಂದೈತಿ. ಒಂಬತ್ತನೇ ದಿವಸ ಏನಾಯ್ತು, ಸಡನ್ಲಿ ನಾನು ದೇವರಿಗೆಲ್ಲ ಹೋಗಿ ಬಂದು ಬರೋಟ್ಟಿಗೆ ನನ್ನ ಫ್ರೆಂಡ್ಸ್ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಹೂವೆಲ್ಲ ತರೋಣ ಅಂದ್ರೆ ಹತ್ತನೇ ದಿವ್ಸದ ಹನ್ನೊಂದನೇ ದಿವ್ಸಕ್ಕೆ ಆಯುಧ ಪೂಜೆಗೆ ಮತ್ತು ವಿಜಯದಶಮಿಗೆ ಹಾಗಾಗಿ ನಾ ಮಾರ್ಕೆಟ್ಗೆ ಹೋಗ್ಬಿಟ್ನಿ ಸಡನ್ಲಿ. ಅದು ಶೂಟ್ ಮಾಡ್ಕೊಳಕ್ಕಾಗಲೇ ಇಲ್ಲ. ಆ ದಿವಸ ಗಡ್ಬಿಡಿನ್ಯಾಗ ಹೋಗಿ ಬಂದು ಮತ್ತೆಲ್ಲ ರೆಡಿ ಮಾಡ್ಕೋದಿತ್ತಲ್ಲ ಆಯುಧ ಪೂಜೆಗೆ, ಹಾಗಾಗಿ ಅದನ್ನೆಲ್ಲ ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಇದು ಎಂಟನೇ ದಿವಸ ಶೂಟ್ ಮಾಡಿಟ್ಟಿದ್ನಿ, ಹಾಗಾಗಿ ಶೇರ್ ಮಾಡ್ಕೊಳತ್ತೀನಿ, ಲೇಟಾಗಿ ಮಾಡ್ಕೊಳತ್ತೀನಿ, ಅದಕ್ಕೆ ಕ್ಷಮೆ ಕ್ಷಮೆ ಇರಲಿ. ಆಮೇಲೆ ಇದು ನೋಡಿರಿ, ಇಷ್ಟು ಪಾಯಸ ಮಾಡ್ಕೊಂಡೀನಿ, ಹೆಸರು ಬಾಯಸ್ ಪಾಯಸ ಸಣ್ಣಗೆ ಕೊಬ್ಬರಿ ಹೆರ್ದು ಹಾಕ್ಕೊಂಡೀನಿ. ಬೇಕಾದ್ರೆ ತುರಿದು ಹಾಕೋಬೋದು, ಮಿಕ್ಸಿ ಮಾಡು ಹಾಕೋಬೋದು. ನಾ ಹಿಂಗೆ ಮಾಡ್ಕೊಂಡಿದ್ನಿ. ಈಗೆಲ್ಲ ಸ್ವಲ್ಪ ಹಬ್ಬ ಮತ್ತು ಸ್ವಲ್ಪ ನಮ್ಮ ಮನೆಯವರ ನನ್ನ ಮಗ ಬಂದಿದ್ದರು, ಹಾಗಾಗಿ ಸ್ವಲ್ಪ ಹೊರಗೆ ಹೋಗೋದು, ಶಾಪಿಂಗ್ ಮಾಡೋದು ಎಲ್ಲ ಹಾಗೆ ಎಡಿಟಿಂಗ್ ಮಾಡೋಕೆ ಟೈಮ್ ಸಿಗಲಿಲ್ಲ. ಹಾಗಾಗಿ ಈ ಲಾಗ್ ಲೇಟಾಗಿ ಬರತೈತಿ. ಮತ್ತು ಇನ್ನು ಮುಂದಿನ ಲಾಗ ಎಲ್ಲ ಸ್ವಲ್ಪ ಲೇಟಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ತೇನೆ, ಲೇಟ್ ಆದ್ರೂ ಆಗ್ಬೋದು, ಹೇಳಕ್ಕೆ ಬರೋಂಗಿಲ್ಲ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಭೇಟಿ ಆಗ್ತೇನೆ ಮತ್ತೊಂದು ಹೊಸ ಲಾಗ್ ಜೊತೆ. Take care, bye bye friends.